ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದ ಬೆಳಕಿನ ಹಬ್ಬ ದೀಪಾವಳಿಯನ್ನು ಯಾವಾಗ ಆಚರಿಸಬೇಕು ಮತ್ತು ಹಬ್ಬಕ್ಕೆ ಸಂಬಂಧಿಸಿದ ಮಹತ್ವದ ಆಚರಣೆಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ದೀಪಾವಳಿಯು ಭಾರತದಲ್ಲಿ ಹಿಂದೂಗಳು ವಾರ್ಷಿಕವಾಗಿ ಆಚರಿಸುವ ಅತ್ಯಂತ ಸಂಭ್ರಮದ ಹಬ್ಬಗಳಲ್ಲಿ ಒಂದಾಗಿದೆ. ಬೆಳಕಿನ ಹಬ್ಬ ಎಂದು ಕರೆಯಲ್ಪಡುವ ಇದನ್ನು ಸಂತೋಷ ಮತ್ತು ಸಮೃದ್ಧಿಯ ಹಬ್ಬವೆಂದು ಗುರುತಿಸಲಾಗುತ್ತದೆ. ಈ ವರ್ಷದ ದೀಪಾವಳಿ ಹಬ್ಬ ಯಾವಾಗ, ಈ ದಿನವನ್ನು ಹೇಗೆ ಆಚರಿಸುತ್ತಾರೆ ಎಂಬುದು ಇಲ್ಲಿ ನೋಡೋಣ. ದೀಪಗಳ ಹಬ್ಬ ಎಂದು ಕರೆಯಲ್ಪಡುವ ದೀಪಾವಳಿ ಕತ್ತಲೆಯ ಮೇಲೆ ಬೆಳಕು, ಅಜ್ಞಾನದ ಮೇಲೆ ಜ್ಞಾನ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಪ್ರತಿನಿಧಿಸುವ ಮಹತ್ವದ ಹಬ್ಬವಾಗಿದೆ. ಹಿಂದೂ ಚಂದ್ರಸೌರ ಕ್ಯಾಲೆಂಡರ್ನ ಅವಲಂಬಿಸಿ ದೀಪಾವಳಿಯನ್ನು ಹಿಂದೂ ಕಾರ್ತಿಕ ಅಥವಾ ಅಶ್ವಿನ ತಿಂಗಳಲ್ಲಿ 5ರಿಂದ 6 ದಿನಗಳಲ್ಲಿ ಆಚರಿಸಲಾಗುತ್ತದೆ. ದೀಪಾವಳಿಯ ಆಚರಣೆಯ ಸಮಯದಲ್ಲಿ ಧನ್ತೇರಸ್ ಮೊದಲ ಹಬ್ಬವಾಗಿದೆ. ನಂತರ ನರಕ ಚತುರ್ದಶಿ, ಗೋವರ್ಧನ ಪೂಜೆ, ಲಕ್ಷ್ಮೀ ಪೂಜೆ ಮತ್ತು ಬಾಯ್ ದೂಜ್. ಪಟಾಕಿ, ದೀಪಗಳು, ಮೇಣದ ಬತ್ತಿಗಳು ಮತ್ತು ಲ್ಯಾಂಟರ್ನ್ಗಳೊಂದಿಗೆ ಮನೆಗಳು ಮತ್ತು ದೇವಾಲಯಗಳನ್ನು ಬೆಳಗಿಸುವ ಆಚರಣೆ ಇರುತ್ತದೆ. 2025ರಲ್ಲಿ ದೀಪಾವಳಿ ಹಬ್ಬ ಯಾವಾಗ ಅಂತ ನೋಡೋದಾದರೆ, ಹಿಂದೂ ಪಂಚಾಂಗದ ಪ್ರಕಾರ ದೀಪಾವಳಿ ಹಬ್ಬಗಳು ಅಕ್ಟೋಬರ್ 18, 2025ರಂದು ಧನ್ತೇರಸ್ನೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ಅಕ್ಟೋಬರ್ 23, 2025ರಂದು ಭೈಯಾದೂಜ್ನೊಂದಿಗೆ ಕೊನೆಗೊಳ್ಳುತ್ತದೆ. ನರಕ ಚತುರ್ದಶಿ ಮತ್ತು ಚೋಟಿ ದೀಪಾವಳಿಯ ಕ್ರಮವಾಗಿ ಅಕ್ಟೋಬರ್ 20ರ ಸೋಮವಾರ ಬರುತ್ತದೆ. ದೀಪಾವಳಿ 2025 ದಿನಾಂಕವು ಅಕ್ಟೋಬರ್ 21ರಂದು ಮಂಗಳವಾರ ಬರುತ್ತದೆ. ದೀಪಾವಳಿಯ ಹಬ್ಬಕ್ಕೆ ಸಂಬಂಧಿಸಿದ ಆಚರಣೆಗಳೇನು ಅಂತ ನೋಡೋದಾದರೆ, ಹಿಂದೂ ಧರ್ಮದಲ್ಲಿ ದೀಪಾವಳಿಯು ಕತ್ತಲೆಯ ಮೇಲೆ ಬೆಳಕು ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಪ್ರತಿನಿಧಿಸುವ ಪ್ರಮುಖ ಹಬ್ಬವಾಗಿದೆ. ಇದು ದಕ್ಷಿಣ ಭಾರತದಲ್ಲಿ ನರಕಾಸುರನ ಮೇಲೆ ಶ್ರೀಕೃಷ್ಣನ ವಿಜಯ ಮತ್ತು ರಾವಣನ ಮೇಲೆ ವಿಜಯದ ನಂತರ ಶ್ರೀರಾಮನ ಅಯೋಧ್ಯೆಗೆ ಮರಳುವಿಕೆ ಸೇರಿದಂತೆ ಹಲವಾರು ದೇವತೆಗಳು ಮತ್ತು ಘಟನೆಗಳೊಂದಿಗೆ ಸಂಬಂಧ ಹೊಂದಿದೆ. ನಿರೂಪಣೆಗಳ ವೈವಿಧ್ಯತೆಯು ಭಾರತೀಯ ಸಾಂಸ್ಕೃತಿಕ ಆಳ ಮತ್ತು ಹಬ್ಬದ ಪ್ರಾಮುಖ್ಯತೆಯ ಬಗ್ಗೆ ದೃಷ್ಟಿಕೋನಗಳ ವ್ಯಾಪ್ತಿಯನ್ನು ಪ್ರದರ್ಶಿಸುತ್ತದೆ. ಈ ಹಬ್ಬವನ್ನು ವ್ಯಾಪಕವಾಗಿ ಆಚರಿಸಲಾಗುತ್ತದೆ, ವಿಶೇಷವಾಗಿ ಗಣೇಶ ಮತ್ತು ಲಕ್ಷ್ಮೀ ದೇವಿಯ ಪೂಜೆಯೊಂದಿಗೆ. ದೀಪಾವಳಿಯ ರಾತ್ರಿ ಲಕ್ಷ್ಮೀ ದೇವತೆ ಸಂಪತ್ತು ಮತ್ತು ಅದೃಷ್ಟವನ್ನು ತರಲು ಪ್ರತಿ ಮನೆಗೆ ಬರುತ್ತಾಳೆ ಎಂದು ಹಿಂದೂ ದಂತಕಥೆಗಳು ಸೂಚಿಸುತ್ತವೆ. ಅವಳನ್ನು ಸ್ವಾಗತಿಸಲು ಮತ್ತು ಅವರ ಮನೆಗಳನ್ನು ಸುಂದರಗೊಳಿಸಲು ಜನರು ಮನೆಯ ಮುಂದೆ ದೀಪಗಳು ಮತ್ತು ಮೇಣದ ಬತ್ತಿಗಳನ್ನು ಬೆಳಗಿಸುತ್ತಾರೆ. ದುಷ್ಟಶಕ್ತಿಗಳ ಮೇಲೆ ಕಾಳಿ ದೇವಿಯ ವಿಜಯವನ್ನು ಆಚರಿಸುವ ಕಾಳಿ ಪೂಜೆಯನ್ನು ದೀಪಾವಳಿಯಂದು ಆಚರಿಸಲಾಗುತ್ತದೆ. ನೋಡಿದ್ರಲ್ಲ, ದೀಪಾವಳಿ ಹಬ್ಬವನ್ನು ಯಾವಾಗ, ಮತ್ತು ಹಬ್ಬಕ್ಕೆ ಸಂಬಂಧಿಸಿದ ಮಹತ್ವದ ಆಚರಣೆಗಳೇನು ಅಂತ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.